ನಮಸ್ಕಾರ ಫ್ರೆಂಡ್ಸ್, Meghavinay vlogsಗೆ ಸ್ವಾಗತ. ನಾನಿವತ್ತು ಗರ್ಭ ವ್ಯವಸ್ಥೆಯ ಮೊದಲ ತಿಂಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಪ್ರೆಗ್ನೆನ್ಸಿಯ ಮೊದಲ ತಿಂಗಳು ಫಸ್ಟ್ ಮಂತ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಗರ್ಭ ವ್ಯವಸ್ಥೆಯ ಮೊದಲ ತಿಂಗಳನ್ನು ನೋಡಿದಾಗ ಜನರಿಗೆ ಸಾಕಷ್ಟು ವಿವಿಧ ರೀತಿಯ ಸಂದೇಹಗಳು ಇದ್ದೇ ಇರುತ್ತೆ. ಇವತ್ತಿನ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ, ನಿಮ್ಮೆಲ್ಲರ ಸಂದೇಹಗಳನ್ನ, ಡೌಟ್ನ ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಕಷ್ಟು ಜನರಿಗೆ ಫಸ್ಟ್ ಮಂತ್ ಗರ್ಭ ವ್ಯವಸ್ಥೆಯ ಮೊದಲ ತಿಂಗಳು ಯಾವಾಗ ಪ್ರಾರಂಭವಾಗುತ್ತದೆ ಅನ್ನೋದು ವಿವಿಧ ರೀತಿಯ ಸಂದೇಹಗಳು ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನರಿಗೆ ಏನು ಅಂದ್ಕೊಳ್ತಾರೆ ಅಂದರೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡ್ಕೊಳ್ತಾರೆ. ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ ನಂತರ ಪ್ರೆಗ್ನೆನ್ಸಿ ರಿಸಲ್ಟು ಪಾಸಿಟಿವ್ ಅಂತ ಬಂದ ನಂತರ ತಮ್ಮ ಗರ್ಭ ವ್ಯವಸ್ಥೆಯ ಮೊದಲ ತಿಂಗಳು ಪ್ರಾರಂಭವಾಗುತ್ತದೆ ಅಂತ ಅಂದ್ಕೊಳ್ತಾರೆ. ಆದರೆ ಇದು ತಪ್ಪು ಅಂತಲೇ ಹೇಳ್ಬೋದು. ಒಂದು ಸಣ್ಣ ಉದಾಹರಣೆಯ ಮುಖಾಂತರ ಫಸ್ಟ್ ಮಂತ್ ಪ್ರೆಗ್ನೆನ್ಸಿನ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಉದಾಹರಣೆಗೆ ಜನವರಿ ಫಸ್ಟು ನಮ್ಮದು ಕೊನೆಯ ಪೀರಿಯಡ್ ಡೇಟ್ ಇದೆ ಅಂತ ಅಂದ್ಕೊಳ್ಳೋಣ. ನೆಕ್ಸ್ಟ್ ಡೇಟ್ ಬಂದು ಫೆಬ್ರವರಿ ಫಸ್ಟ್ಗೆ ಇರುತ್ತೆ. ಆ ಫೆಬ್ರವರಿ ಫಸ್ಟಲ್ಲಿ ನಿಮ್ಮ ಡೇಟ್ ಏನಾದರೂ ಮಿಸ್ ಆಯಿತು ಅಂತ ಅಂದ್ಕೊಳ್ಳೋಣ. ಸೊ ಆಗ ನೀವು ಯಾವಾಗ ಡೇಟ್ನ ಇದು ಮಾಡ್ಕೊಳ್ತೀರಾ? ಒಂದು ಜನವ ಫೆಬ್ರವರಿ ನಾಲ್ಕನೇ ತಾರೀಕು ಅಥವಾ ಐದನೇ ತಾರೀಕು ಬಂದು ನೀವು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡ್ಕೊಳ್ತೀರಾ. ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಬಂದು ಅದು ನಿಮಗೆ ಪಾಸಿಟಿವ್ ಅಂತಲೇ ಬರುತ್ತದೆ. ಫೆಬ್ರವರಿಯಿಂದ ನಿಮ್ಮ ಫಸ್ಟ್ ಮಂತ್ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿದೆ ಅಂತ ಅರ್ಥ ಅಲ್ಲ, ನಿಮಗೆ ಜನವರಿಯಿಂದಲೇ ಫೆಬ್ರವರಿಗೆ ಫೋರ್ ವೀಕ್ಸ್ ಆಗಿದೆ ಅಂತ ಅಂದ್ಕೋ ತಿ ಅಲ್ಲಿಗೆ ಅರ್ಥ ಆಗತ್ತೆ. ನೀವು ಆಮೇಲಿಂದ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಡಾಕ್ಟ್ರು ನಿಮ್ಮ ಹತ್ರ ಹೋದಾಗ ಎಲ್ ಎಮ್ ಪಿ ಬಗ್ಗೆ ಕೇಳ್ತಾರೆ. ಇದು ಏನೇ ಏನಿದು ಎಲ್ ಎಮ್ ಪಿ ಅಂದರೆ ಲಾಸ್ಟ್ ಮಂತ್ ಪೀರಿಯಡ್ ಡೇಟು. ಇದನ್ನೆಲ್ಲ ವಿಚಾರಿಸಿ ಅವ್ರು ನಿಮ್ಗೆ ಸ್ವಲ್ಪ ಸಲಹೆಗಳನ್ನ, ಸಜೆಷನ್ನ ಕೊಟ್ಟು ನಾವು ಹೇಗಿರಬೇಕು, ಯಾವ ಪೌಡರು ಮಾತ್ರೆ ಎಲ್ಲ ಬೇಕು, ವಿಟಮಿನ್ಸ್ ಟ್ಯಾಬ್ಲೆಟ್ಸು, ಮಗು ಹೇಗೆ ಆರೋಗ್ಯವಾಗಿ ಬೆಳೆಯೋದಕ್ಕೆ ಏನೇನು ತೊಗೋಬೇಕು ಎಲ್ಲನೂ ಹೇಳಿ ಕಳಿಸ್ತಾರೆ. ಅರ್ಲಿ ಪ್ರೆಗ್ನೆನ್ಸಿ ಸಿಸ್ಟಮ್ಸ್ಗಳು ಸ್ವಲ್ಪಗಳು ಹೇಗೇಗಿರುತ್ತೆ ಅನ್ನೋದನ್ನ ನಾವು ನೋಡೋಣ. ಮೊದಲನೇ ತಿಂಗಳಲ್ಲಿ ಏನೇನು ಸಿಂಟಮ್ಸ್ಗಳು ಏನೇನಾಗುತ್ತೆ ಅದ್ರ ಬಗ್ಗೆ ನೋಡೋಣ. ಫ್ರೆಂಡ್ಸ್, ಅರ್ಲಿ ಪ್ರೆಗ್ನೆನ್ಸಿ ಸಿಂಟಮ್ಸ್ಗಳು ಯಾವ್ಯಾವ ರೀತಿ ಕಾಣಿಸ್ಕೋಬೋದು ಅಂದರೆ, ವಾಮಿಟಿಂಗ್ ಬರೋ ತರಹ ಫೀಲಿಂಗ್ ಇರುತ್ತೆ, ಆದರೆ ವಾಮಿಟಿಂಗ್ ಮಾಡೋಕ್ಕಾಗೋದಿಲ್ಲ, ಒಂಥರ ಹೊಟ್ಟೆ ಎಲ್ಲ ತೊಳಸ್ದಂಗೆ ಆಗ್ತಾ ಇರುತ್ತೆ. ಎರಡನೇದಾಗಿ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಮೂರನೇದು ಸಿಮ್ಟಮ್ಸ್ ಏನಂದರೆ, ತುಂಬಾ ಸುಸ್ತಾಗಿ ಫೀಲ್ ಆಗುವಂಥದ್ದು, ಸ್ವಲ್ಪನೇ ಕೆಲಸ ಮಾಡಿದ್ರೂ ಟಯರ್ಡ್ ಆದಂಗೆ ಅನ್ಸೋದು, ರೆಸ್ಟ್ ತೊಗೋಬೇಕು ಅಂತ ಅನ್ಸೋದು, ಇದು ಸಹ ಅರ್ಲಿ ಪ್ರೆಗ್ನೆನ್ಸಿಯ ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ನಾಲ್ಕನೇ ಸಿಮ್ಟಮ್ಸನ್ನು ನೋಡೋಕ್ಕೂ ಅಂತ ಹೋದಾಗ ತುಂಬ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ, ಯಾವಾಗಲೂ ನಿದ್ದೆಲೇ ಇರೋಣ ಅಂತ ಅನಿಸುತ್ತೆ. ಹೀಗೆ ಐದನೇದು ಸಿಮ್ಟಮ್ಸ್ ನೋಡಿದಾಗ ಚೆಸ್ಟಲ್ಲಿ ಪೇಯ್ನ್ ಅಂತ ಕಾಣಿಸೋದು, ಏನೋ ಭಾರವಾಗಿರುವಂತಹ ಫೀಲ್ ಆಗೋದು, ಈ ಥರ ಸಿಂಟಮ್ಸ್ಗಳು ಕಾಣಿಸ್ತಾ ಇರತ್ತೆ. ಇನ್ನು ಒಂದಿಷ್ಟು ಜನರಲ್ಲಿ ಏನೇನಾಗುತ್ತೆ ಅಂದರೆ,
ಮಲಬದ್ಧತೆಯ ಸಮಸ್ಯೆ ಕೂಡ ಒಂದಾಗ್ಬೋದು, ಮೋಷನ್ ಗಟ್ಟಿ ಆಗೋದು, ಮಾಡೋಕ್ಕಾಗದೇ ಇರೋದು.
ಕೆಲವೊಂದುಗಳಲ್ಲಿ ಗ್ಯಾಸ್ಟ್ರಿಕ್ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇದೆಲ್ಲ ಯಾವಾಗಾಗುತ್ತೆ ಅಂದರೆ, ದೇಹದಲ್ಲಾಗುವ ಹಾರ್ಮೋನುಗಳ ಬದಲಾವಣೆ ವ್ಯತ್ಯಾಸದಿಂದ ಇದೆಲ್ಲ ಸಿಂಟಮ್ಸ್ಗಳು ಕಾಣಿಸ್ಕೊಳ್ಳುತ್ತವೆ. ನಾವು ಮೊದಲನೇ ತಿಂಗಳಲ್ಲಿ ತಗೊಳ್ಳಬೇಕಾದಂಥ ಆಹಾರಗಳು, ಫುಡ್ ಚಾಟು, ಏನೇನು ತಿನ್ನಬೇಕು ಅಂತ ನೋಡಿದಾಗ ಎಲ್ಲ ಥರದ ಆಹಾರಗಳನ್ನ ಸೇವಿಸ್ಬೋದು. ಅದರಲ್ಲಿ ಸ್ವಲ್ಪ ಹೀಟಾಗಿರುವಂಥ ಪದಾರ್ಥಗಳು ಬೇಡ, ಸಬ್ಸಿಗೆ ಸೊಪ್ಪು, ಈ ಥರ ಬದನೆಕಾಯಿ ಆ ಥರಗಳೆಲ್ಲ ಬೇಡ, ಎಲ್ಲನೂ ಸೇವಿಸ್ಬೋದು. ಇನ್ನು ಮಿಲ್ಕು, ಹಾಲು, ಮೊಸರು, ಬೆಣ್ಣೆ ಎಲ್ಲ ಸೇರಿಸ್ಬೋದು. ಪಪ್ಪಾಯ ಮತ್ತು ಪೈನಾಪಲ್ ಇದನ್ನು ನಮ್ಮ ಡಯಟಲ್ಲಿ ಇದನ್ನು ಇನ್ಕ್ಲೂಡ್ ಮಾಡಬಾರ್ದು, ಇದನ್ನು ನಾವು ತುಂಬಾ ಅವಾಯ್ಡ್ ಮಾಡಬೇಕು. ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ಒಬ್ರೊಬ್ಬರು ಡ್ರೈ ಫ್ರೂಟ್ಸ್ ತಿನ್ನೋದನ್ನ ಅಷ್ಟೊಂದು ಇಷ್ಟಪಡೋದಿಲ್ಲ, ಅಂಥವರು ಇದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಈ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ, ಮಗುವಿನ ವೆಯ್ಟ್ ಗೇನ್ ಆಗುತ್ತೆ. ಇದರಲ್ಲಿ ತುಂಬಾ ಡ್ರೈ ಫ್ರೂಟ್ಸ್ನ ತೊಗೊಳೋದ್ರಿಂದ ಮಗುವಿನ ವೆಯ್ಟ್ ಗೇನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಒಮೆಗಾ ತ್ರೀ ಅನ್ನೋದು ತುಂಬಾ ಹೇರಳವಾಗಿರುತ್ತೆ. ಇದನ್ನು ಜಾಸ್ತಿ ತೊಗೋಬಾರ್ದು, ಇದನ್ನು ಮಾಡ್ರೇಟ್ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡ್ರೆ ಸಾಕಾಗತ್ತೆ. ಈಗ ಮಗು ಈಗ ಮಗುವಿನ ಡೆಲ ಡೆವಲಪ್ಮೆಂಟ್ ಬಗ್ಗೆ ನೋಡೋದಾದರೆ, ನಾ ಪ್ರೆಗ್ನೆನ್ಸಿಯ ನಾಲ್ಕನೇ ವಾರದಷ್ಟರಲ್ಲಿ ಮಗು ಎಷ್ಟು ಉದ್ದ ಇರುತ್ತೆ ಅಂದರೆ ನಾ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಸೆಂಟಿಮೀಟರ್ನಷ್ಟು ಉದ್ದ ಇರುತ್ತೆ, ಒಂದು ಸಣ್ಣ ಗಸಗಸೆಯಷ್ಟಿರುತ್ತೆ. ನಾವು ಮಾಡಿದಂತಹ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you.